ಏನಿದು ಹತ್ತು ದಿನ ಆಫರ್ ಅಂತ ಕೇಳ್ತಾ ಇರ್ಬೋದಲ್ಲ. ನೋಡಿ, ನಾನಿವತ್ತು ನಂದಿನಿ ಅಮ್ಮ ಕಡೆಯಿಂದ ಒಂದು ಆರ್ಡ್ರನ್ನ ಬುಕ್ ಮಾಡಿದ್ದೆ. ಇದು ಬಂದು ಹೆಸರು ಕಾಳು ಜ್ಯೂಸ್ ಪೌಡರು ಮತ್ತು ಬಾರ್ಲಿ ಗಂಜಿ powder. Hi friends, welcome back to my channel. Friends, ನೀವು ಈಗಾಗಲೇ ತಮ್ಮಲೇ ನೋಡಿರ್ತೀರಲ್ವ, ಹತ್ತು ದಿನ ಆಫರ್ ಏನು ಅಂತ ತೋರಿಸ್ತೀನಿ ಬನ್ನಿ ಏನು ಅಂತ. ಫ್ರೆಂಡ್ಸ್, ನಾನಿವತ್ತು ಒಂದು ಪ್ರಾಡಕ್ಟ್ ತರಿಸಿದ್ದೀನಿ. ಏನು ಗೊತ್ತಾ, ಇದು ಹೆಸ್ರುಕಾಳು ಜ್ಯೂಸ್ ಪೌಡರು ಮತ್ತು ಬಾರ್ಲಿ ಗಂಜಿ ಪೌಡರ್ ಅಂತ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ತರಿಸಿದ್ದೀನಿ. ಹಾಗೆ ನಾನು ಟೈಲರಿಂಗ್ ಮಾಡ್ತಾ ಇರ್ತೀನಲ್ವ, ಅದು ಬಾಡಿ ಹೀಟೆಲ್ಲ ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಇದು ತಗೋ ತರಿಸಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಇದು ಬಂದು ನಾನು ನಂದಿನಿ ಅಮ್ಮ ಹತ್ರ ತರಿಸ್ಕೊಂಡಿರೋದು. ನಂದಿನಿ ಅಮ್ಮ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ ಯಾರು ಅಂತ. ಬೆಣ್ಣೆ ಕೃಷ್ಣ ಚಾನಲ್ ಇದೆ ಅವ್ರದ್ದು, ಅವ್ರ ಹತ್ರ ತರಿಸ್ಕೊಂಡಿರೋದು ನಾನು. ಈಗಾಗಲೇ ನೋಡಿರ್ತೀರ ಎಲ್ಲರಿಗೂ, ನನ್ನ ಹಳೆ ಸಬ್ಸ್ಕ್ರೈಬರ್ಸ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಪ್ರತಿದಿನ ನನ್ನ ವಿಡಿಯೋ ನೋಡೋರಿಗೆ ಗೊತ್ತೇ ಇರುತ್ತೆ ಬೆಣ್ಣೆ ಕೃಷ್ಣಮ್ಮ ಯಾರು ಅಂತ. ಒಂದೆರಡು ಸರಿ ಏನೋ ಅವ್ರದ್ದು ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಗಾಗಿ ನಿಮಗೆಲ್ಲ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಇರೋರು ಹೊಸ ಸಬ್ಸ್ಕ್ರೈಬರ್ಸ್ ಯಾರಾದರೂ ಇದ್ದರೆ, ನಂದಿನಿ ಅಮ್ಮ ಅಂತ ಅವ್ರದ್ದು ಬೆಣ್ಣೆ ಕೃಷ್ಣ ಚಾನಲ್ ಅಂತಿದೆ. ಅವರೇ ಸ್ವಂತವಾಗಿ ಇದನ್ನು ತಯಾರಿಸ್ತಾ ಇದ್ದಾರೆ. ಹಾಗಾಗಿ ನೋಡಿ, ಈ ಈಗ ದೀಪಾವಳಿಗೆ ಆಫರ್ ಬಿಟ್ಟಿದ್ದಾರೆ. ಏನು ಗೊತ್ತಾ, ಒಂದು ಒಂದು ಸಾವಿರ ರೂಪಾಯಿಗೆ ನೀವು ಏನಾದರೂ ಪರ್ಚೇಸ್ ಮಾಡ್ತು ಅಂದರೆ ಏನಾದರೂ ಒಂದು ಅವ್ರ ಹತ್ರ ಇರುವಂಥ ಪ್ರಾಡಕ್ಟ್ನ ಅವರು ಫ್ರೀಯಾಗಿ ಕೊಡ್ತಾರಂತೆ. ಇದು ಬರೀ ಹತ್ತು ದಿನ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಬೇಕು ಅಂದರೆ ತಗೊಳ್ಳಿ. ಬರೀ ಹತ್ತು ದಿನ ಮಾತ್ರ, ಈಗಲೇ ಆರ್ಡ್ರ್ ಮಾಡ್ಕೊಳ್ಳಿ. ನೋಡಿ, ನಾನು ಹೆಸ್ರು ಕಾಳು ಪೌ ಜ್ಯೂಸ್ ಪೌಡರು ಮತ್ತು ಬಾರ್ಲಿ ಗಂಜಿ ಪೌಡರ್ ಎರಡೇ ತರಿಸಿರೋದು. ಅಮ್ಮ ಆಫರ್ ಬಿಟ್ಟಿರೋದು ಹದಿನೈದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ. ನಿಮ್ಗೆ ಏನಾದರೂ ಬೇಕು ಅಂದರೆ ಹೋಗ್ಬಿಟ್ಟು ಆರ್ಡ್ರ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕೊಟ್ಟಿರ್ತೀನಿ. ಏನೇನು ಪ್ರಾಡಕ್ಟ್ನ ಸೇಲ್ ಮಾಡ್ತಾರೆ, ಏನೇನಿರುತ್ತೆ ಅಂತ ಪ್ರತಿಯೊಂದು ಡೀಟೇಲ್ ಅವ್ರ ಹತ್ರ ತಿಳ್ಕೊಳ್ಳಿ. ಹಾಗೆ ವೆಯ್ಟ್ ಲಾಸ್ ಪೌಡರ್ ಕೂಡ ಇದೆ, ಫೇಸ್ ಆಯಿಲ್ ಇದೆ, ಆಮೇಲೆ ಫೇಸ್ ಪೌಡರ್ ಕೂಡ ಇದೆ. ಇನ್ನೂ ತುಂಬ ಏನೇನೋ ಐಟಮ್ಸ್ ಮಾಡಿದ್ದಾರೆ. ನಿಮಗೆಲ್ಲ ಪೂರ್ತಿ ಡೀಟೇಲ್ಸ್ ಬೇಕು ಅಂದರೆ ಅಮ್ಮನ ನಂಬರ್ ಹಾಕಿರ್ತೀನಿ ಸ್ಕ್ರೀನ್ ಮೇಲೆ. ನೀವು ಅವ್ರಿಗೆ ವಾಟ್ಸಪ್ಪಲ್ಲಿ ಕೇಳಿ ಅವರು ಪ್ರತಿಯೊಂದು ಡೀಟೇಲ್ಸು ಕಳಿಸ್ತಾರೆ. ಫ್ರೆಂಡ್ಸ್, ಹಾಗೆ ತುಂಬ ಜನ ವೆಯ್ಟ್ ಲಾಸ್ ಪೌಡ್ರನ್ನ ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ ಅಂತ ತುಂಬ ಜನ ಹೇಳ್ತಾರೆ. ಹಾಗೆ ನನ್ನ ಹತ್ರ ಕೂಡ ತುಂಬ ಜನ ಪ್ರಾಡಕ್ಟ್ನ ಬುಕ್ ಮಾಡಿ ತರಿಸ್ಕೊಂಡಿದ್ದಾರೆ. ನಾನು ಕೂಡ ನಾನೇ ಬುಕ್ ಮಾಡಿ ತರಿಸಿ ಕೊಟ್ಟಿದ್ದೀನಿ ಅವ್ರಿಗೆಲ್ಲನೂ. ತುಂಬ ಚೆನ್ನಾಗಿ ಅವ್ರಿಗೂ ಕೂಡ ವೆಯ್ಟ್ ಲಾಸ್ ಆಗಿದ್ದಾರೆ ಅಂತ ಹೇಳಿದ್ರು. ತುಂಬ ಚೆನ್ನಾಗಿತ್ತು.
ಹಾಗೆ ತುಂಬ ಜನ ಹೇಳಿದ್ರು ತುಂಬ ಚೆನ್ನಾಗಿದೆ, ವೆಯ್ಟ್ ಲಾಸ್ ಆಗಿದ್ದೀವಿ ಪರವಾಗಿಲ್ಲ ಅಂತಲೂ ಹೇಳಿದ್ರು. ನಿಮಗೂ ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಂಡ್ರೆ ಇಲ್ಲ ಬೇ ನೀವು ಕೂಡ ಆರ್ಡ್ರ್ ಮಾಡ್ಕೊಳ್ಳಿ. ಇನ್ನೂ ಬೇರೆ ಬೇರೆ ಥರದ್ದು ಎಲ್ಲ ಇದೆಯಲ್ವ, ಜ್ಯೂಸ್ ಪೌಡರು, ಹೆಸ್ರುಕಾಳು ಜ್ಯೂಸ್ ಪೌಡರು ಮತ್ತು ಬಾರ್ಲಿ ಪೌಡರು, ಇನ್ನೂ ಏನೋ ಫೇಸ್ ಆಯಿಲು, ಫೇಸ್ ಪೌಡರು ಮತ್ತು ನಿಮ್ಗೆ ಏನಾದರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಅದನ್ನೆಲ್ಲ ಹೇಗೆ ಯೂಸ್ ಮಾಡೋದು ಅಂತಲೂ ಅವ್ರು ವೀಡಿಯೋ ಮಾಡಿದ್ದಾರೆ. ಹಾಗೆ ಅದನ್ನು ಯೂಸ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ ಅಂದರೂ ಕೂಡ ಅವ್ರನ್ನ ಅವ್ರನ್ನ ಕೇಳಿ ಅವರು ಹೇಗೆ ಯೂಸ್ ಮಾಡೋದು ಅಂತಲೂ ಹೇಳ್ತಾರೆ. ಇಲ್ಲ ಅಂದರೆ ಅವ್ರ ಚಾನಲಲ್ಲಿ ಕೂಡ ಹಾಕಿದ್ದಾರೆ ವೀಡಿಯೋ ಮಾಡಿ, ಅದರಲ್ಲಿ ಹೋಗಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಹೆಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಬರೀ ಹತ್ತು ದಿನ ಮಾತ್ರ ಈ ಆಫರ್ ಇರೋದು. ಬೇಗ ಆರ್ಡ್ರ್ ಮಾಡ್ಕೊಳ್ಳಿ. ಬರೀ ಒಂದು ಸಾವಿರ ರೂಪಾಯಿಗೆ ನೀವು ಏನಾದರೂ ಆರ್ಡರ್ ಮಾಡಿದ್ರೆ ಏನಾದರೂ ಅಮ್ಮನ ಕಡೆಯಿಂದ ಒಂದು ಅವ್ರ ಕಡೆಯಿಂದ ಪ್ರಾಡಕ್ಟ್ ಏನು ತಯಾರಿ ಮಾಡ್ತಾ ಇದ್ದಾರೆ ಅದರಲ್ಲಿ ಯಾವುದಾದ್ರೂ ಒಂದು ಅವರು ಫ್ರೀಯಾಗಿ ಕೊಡ್ತಾರಂತೆ. ಇದು ಬರೀ ಹತ್ತು ದಿನ. ಬೇಗ ಹೋಗಿ ಆರ್ಡರ್ ಮಾಡ್ಕೊಳ್ಳಿ, ಮಿಸ್ ಮಾಡ್ಕೋಬೇಡಿ. Okay friends, bye.